ಶಿವರೂಪಂ ಶಿವಾನಂದಂ ವಂದಂ ವಂದೇ ಜಗದ್ಗುರು. ಪ್ರಾತಸ್ಮರಣೀಯ ಜಗದ್ಗುರು ಶಿವಾನಂದರ ಸಿದ್ಧಾರೂಢರ ಆರಾಧ್ಯ ಮೂರ್ತಿ ಸದ್ಗುರು ಚನ್ನಬಸವ ದೇವರು. ಅವರಿವರೆನ್ನದೇ ದಕ್ಷಿಣಾಮೂರ್ತಿಯಿಂದ ಮೊದಲು ಮಾಡಿಕೊಂಡು ಅಸ್ಮದ್ ಗುರುಗಳ ಪರ್ಯಂತರವಾಗಿ ಆಗಿ ಹೋದಂಥ ಸಕಲ ತತ್ವಜ್ಞಾನಿಗಳ ಶ್ರೀಚರಣಗಳಲ್ಲಿಯೂ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಲ್ಪಟ್ಟಂಥ ಸದ್ಗುರು ಬ್ರಹ್ಮಾನಂದ ಅಪ್ಪಾಜಿಯವರನ್ನೇ ಮೊದಲು ಮಾಡಿಕೊಂಡು ಬ್ರಹ್ಮವೇದಿಕೆಯ ಮೇಲೆ ಆಸೀನರಾಗಲ್ಪಟ್ಟಂಥ ಸಕಲ ತತ್ವಜ್ಞಾನಿಗಳ ಶ್ರೀಚರಣಕ್ಕೂ ತಮ್ಮನ್ನೇ ತಾವು ತಿಳಿದು ಧನ್ಯರಾಗಲು ಉತ್ಕಟ ಇಚ್ಛೆಯಿಂದ ಕೂಡಿದ ಸಕಲ ಮುಮುಕ್ಷುವೃಂದಕ್ಕೂ ಅನಂತ ನಮನಗಳನ್ನು ಅರ್ಪಿಸಿ ಪುಣ್ಯಾತ್ಮರೇ, ಸಮಯ ಭಾಳ ಆಗ್ತಾ ಬಂದಿದೆ. ಇಲ್ಲಿ ಏನು ಅಂತ ಕೇಳಿದಾಗ ಔಡ್ असले तर आपोआप सवड मिळतो, औड नसले तर सवड मिळत नाही. ನಮಗೆ ಬೇಕಾಗಿತ್ತಪ್ಪ ಅಂದ್ರೆ ಏನಾದರೂ ಕೂಡ ಮಾಡಲಿಕ್ಕೆ ಬರ್ತಾ ಇಲ್ಲ. ನಮಗೆ ಬ್ಯಾಡ ಆಗೈತಪ್ಪ ಅಂದ್ರೆ ಅದರದ್ದು ಕಡೆ ಲಕ್ಷ್ಯ ಬರುವುದಿಲ್ಲ. ಈಗ ಸಾಲ ಮಾಡ್ತಾ ಇದ್ದೀರಿ, ಆದ್ರೆ ಮಾಡದೇ ಇದ್ದರೆ ನಡೆಯುವುದಿಲ್ಲ ಅನ್ನುವಂಥ ಒಂದು ಭಾವ ಏನಿದೆಯೋ ಅವ ಮಾಡತಾನ. ಎಲ್ಲರೂ ಸಾಲ ಮಾಡ್ತಾ ಇದ್ದಾರೆ ಅಂತ ತಿಳಿದುಕೊಂಡು ಯಾರೂ ಮಾಡಕ್ಕೆ ಹೋಗುವುದಿಲ್ಲ. ಅದು ಹೇಗೋ ಯಾವ ಉತ್ತಮ ಅಧಿಕಾರಿಯಾದಂಥ ಪುರುಷನು ಯಾವುದೇ ಆಶ್ರಮದಲ್ಲಿ ಇರಲಿ, ಯಾವುದರಲ್ಲಿ ಇದ್ರೂ ಕೂಡ ಮಾಡಿಕೊಳ್ಳಬೇಕು ಅನ್ನುವಂಥ ಒಂದು ಪ್ರಯತ್ನ ಇದ್ರೆ ಮಾಡಲಿಕ್ಕೆ ಎಲ್ಲರಿಗೂ ಬರ್ತಾ ಇದೆ. ನಿಜಗುಣ ಶ್ರೀ ಅದಕ್ಕೆ ಹೇಳಿದ್ದಾರೆ, ಮನುಜ ಕುಲದ ಜನನದ ಲಾಭ ಆವದು ಅಂತ. ಮನುಷ್ಯನಿಗೆ ಎಲ್ಲಾವುದೂ ಅಸಾಧ್ಯ ಇಲ್ಲ. ಯಾವ ಪಾರಮಾರ್ಥ ಅನ್ನುವಂಥದ್ದು ಹೇಗಿದೆ ಅಂತ ಕೇಳಿದಾಗ ಪ್ರಯತ್ನ ಸಾಧ್ಯ. ಪ್ರಯತ್ನ ಮಾಡಿದರೆ ಉಸುಗಿನಲ್ಲಿ ಆದರೂ ಕೂಡ ಎಣ್ಣೆ ಹೊಂಡಬಹುದು. ಪ್ರಯತ್ನ ಮಾಡದೇ ಇದ್ದರೆ ಕುಸುಬಿಯಲ್ಲಿ ಆದರೂ ಕೂಡ ಎಣ್ಣೆ ಹೊಂಡುವುದಿಲ್ಲ. ಪ್ರಯತ್ನ ಮಾಡಬೇಕಾಗಿದೆ. ಈಗ ಸಾಮಾನ್ಯ ಉದಾಹರಣೆ, ಲೌಕಿಕದಲ್ಲಿಯೇ ಹೆಣ್ಣು ಮಗಳು ಈಗ ಜೋಗಗಳು ಇರ್ತಾ ಇದ್ದಾರಲ್ಲ, ತಲೆ ಮೇಲೆ ಕೊಡ ಹೊತ್ತಿದ್ದಾಳೆ, ಕೊಡ ಹೊತ್ತಾಳ, ಡ್ಯಾನ್ಸ್ ಮಾಡ್ತಾ ಇದ್ದಾಳೆ, ಹಾವಭಾವ ಮಾಡ್ತಾ ಇದ್ದಾಳೆ. ಏನೇ ಮಾಡಿದರೂ ಕೂಡ ಲೌಕಿಕರಿಗೆ ಏನು ಕಾಣ್ತಾ ಇದೆ, ಅದು ಕೊಡದ ಮೇಲೆ ಪ್ರಜ್ಞೆ ಇಲ್ಲ ಅಂತ ಕಂಡೈತಿ. ಆದ್ರೆ ಆಕಿ ಲಕ್ಷ್ಯ ಎಲ್ಲಿದೆ?
ಕೊಡದ ಮ್ಯಾಗಿದೆಯಲ್ಲ ಹೊರತಾಗಿ ಮತ್ತೊಂದು ಕಡೆ ಇಲ್ಲ. ನೋಡೋರಿಗೆ ಮಾತ್ರ ಮತ್ತಾಳನ್ನು ಹಂಗ ಕಂಡೈತಿ. ಹಾಗೆ ಲೌಕಿಕ ವ್ಯವಹಾರವನ್ನು ಪ್ರಾರಬ್ಧ ಕರ್ಮಕ್ಕನುಗುಣವಾಗಿ ಊಟ ಮಾಡ್ತಾ ಇದ್ದಾನೆ. ತನ್ನ ಪ್ರಯತ್ನವನ್ನುವಂಥದ್ದು ಎಲ್ಲಿ ಮಾಡ್ತಾ ಇದ್ದಾನೆ? ಪಾರಮಾರ್ಥದಲ್ಲಿ. ಈಗ ನಮ್ಮ ಶ್ಯಾಮಾನಂದರು ವಕೀಲರು ಹೇಳ್ತಾ ಬಂದರು, ಸನ್ಯಾಸಿ ಯಾರಿಗೂ ಇಲ್ಲ. ಸನ್ಯಾಸಿ ಯಾರಿಗಂತ ಇದ್ದಾರೆ? ಅದಕ್ಕೆ ತತ್ವಾನುಸಂಧಾನದಲ್ಲಿ ಹೇಳ್ತಾ ಬಂದಾರ, ವಿಧೀನಾಂ ವಿಹಿತಾನಾಂ ಸರ್ವಕರ್ಮ ಪರಿತ್ಯಾಗ ಸನ್ಯಾಸ. ಆಶ್ರಮವನ್ನು ತೆಗೆದುಕೊಳ್ಳಬೇಕಾದ್ರೂ ಕೂಡ ಮುಗ್ಗಲಿಗೇಡಿ ದುಡಿಯಲಾಗಲಕ್ಕ ನಾನು ಸನ್ಯಾಸಕ್ಕಿರಂದ್ರಲ್ಲ, ಅದಕ್ಕೆ ನಿಯಮ ಬೇಕು, ವಿಧಿ ಬೇಕು, ಅದು ಯೋಗ್ಯವಾಗಿರಬೇಕು. ಅಂದಾಗ ಅವರಿಗೆ ಸನ್ಯಾಸಿ ಅಂತಾರ. ಬಣ್ಣಾದಿಗಳಿಂದ ಆಗುದಿಲ್ಲ. ಇನ್ನು ಪ್ರಪಂಚದ ಎದಕ್ಕಂತ ಇದ್ದಾರಂತ ಕೇಳಿದ್ದಾದರೆ ಎಲ್ಲಿ ವಿಚಾರ ಚಂದ್ರೋದಯದಲ್ಲಿ ಹೇಳ್ತಾ ಬಂದಿದ್ದಾರೆ. ಎದಕ್ಕಂತಾರೆ ಪ್ರಪಂಚ? ಸಮಷ್ಟಿ, ವ್ಯಷ್ಟಿ, ಸ್ಥೂಲ, ಸೂಕ್ಷ್ಮ, ಕಾರಣ, ಪಂಚಕೋಶ, ಮೂಲ ಅವಸ್ಥೆ, ಇವುಗಳ ಅಭಿಮಾನಕ್ಕನೇ ಪ್ರಪಂಚ. ಸಾಮಾನ್ಯ ನಮಗೆ ನಿಮಗೆ ತಿಳಿಯುವಂತೆ ಈ ದೇಹದ ಅಭಿಮಾನ ಸನ್ಯಾಸಿಯಾಗಿರಲಿ, ಗೃಹಸ್ಥನಾಗಿರಲಿ, ತಿರುಕನಾಗಿರಲಿ, ದೇಹಾದಿ ಅಭಿಮಾನವನ್ನು ಮಾಡಾಕತ್ತಿರ ಅವರೆಲ್ಲರೂ ಗೃಹಸ್ಥರೇ. ದೇಹದ ಅಭಿಮಾನವನ್ನು ತ್ಯಾಗ ಯಾರು ಮಾಡಿದಾರೋ ಅವರಿಗೆ ಸನ್ಯಾಸಿ ಅಂತ ಇದ್ದಾರೆ. ಎಲ್ಲಿ ಅದು ಯಾರೇ ಇರುವಲ್ರಕ್ಕೆ ನಿನ್ನ ಸ್ವಲ್ಪ ಚಿಂತನೆ ಅನ್ನುವಂಥದ್ದು ಮಾಡಲಿಕ್ಕೆ. ಯಾವಾಗಲೂ ಬ್ರಹ್ಮ ವೇದಿಕೆಯ ಮರ್ಯಾದೆ ಕಡೆ ಲಕ್ಷ್ಯ ಇರಬೇಕು. ನಮ್ಮದು ಹೇಳಕ್ಕೆ ಹತ್ತಿದೇವಿ, ಮಾಡ್ತೀವೇನು? ಕೇಳೋರು ಲಕ್ಷ್ಯನೂ ಚಂಚಲ, ಹೇಳೋರ ಲಕ್ಷಣವೂ ಚಂಚಲ. ಇದು ಹೇಗಾಗ್ತಾ ಇದೆ? ಶಿವಪೂಜೆ ಕುಂತಾಗ ವೇದ ಮಾತೆ ಇದು ಸಾಮಾನ್ಯವಲ್ಲ, ದೊಡ್ಡ ಯಜ್ಞ ಐತಿದು. ಎಷ್ಟು ಜೀವಿಗಳ ಮನಸ್ಸು ನೂಸ್ತಾ ಇದೀವಿ ಅನ್ನೋದು ನಾವು ಅರ್ಥ ಮಾಡಿಕೊಳ್ಳಬೇಕು. ಏನು ಒಂದು ಆಟನ ನಡೆದಂಗೆ ಆಗೈತಿ. ಇಳಿತಾರ, ಹೊಕ್ಕಾರ, ಬರ್ತಾರ, ಕುಂತ ಮೇಲೆ ಏಕಾಂತ ಕುಂತ್ಕೊಂಡು ಕೇಳೋದು ಹೇಳೋದು ಏನಾದರೂ ಒಂದು ಮರ್ಯಾದೆ ಇದೆ. ಇದಕ್ಕೆ ವೇದ ಅನ್ನೋದಿಲ್ಲ, ಇದು ಒಂದು ಆಟ ಆಗ್ತಾ ಇದೆ. ಆಟ ಆದರೆ ಪ್ರಯೋಜನ ಇಲ್ಲ. ಇರಲಿ, ಈ ನಾಲ್ಕು ವಾಕ್ಯಗಳನ್ನು ಸದ್ಗುರು ಶ್ರೀ ಚರಣಕ್ಕೆ ಅರ್ಪಿಸಿ ಮಂಗಲ ಮಾಡ್ತಾರೆ.
ಪೂಜ್ಯರಿಗೆ ಅನಂತ ಧನ್ಯವಾದಗಳು. ಇನ್ನು.